ದೇವಸ್ಥಾನದ ಬಳಿ ಹೀರಾಲಾಲ್ ಸೆನ್ ಎಂಬುವರ ಮೇಲೆ ಬೈಕ್ನಲ್ಲಿ ಬಂದ ನಾಲ್ವರು ಕಿಡಿಗೇಡಿಗಳು ಚಾಕುವಿನಿಂದ ಇರಿದ ಪ್ರಕರಣ ಖಂಡಿಸಿ ಇಂದು ವರ್ತಕರ ಸಂಘ ಎಸ್ಪಿ ಮಿಥುನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿತು. ಗಾಂಧಿ ಬಜಾರ್ ರಾವಣಶೆಟ್ಟಿ ಪಾರ್ಕ್ನಿಂದ ಹೊರಟಂತ ವರ್ತಕರೆಲ್ಲರೂ ತಮ್ಮ ಅಂಗಡಿಯನ್ನು ಬಂದ್ ಮಾಡಿ ಕೈಗೆ ಕಪ್ಪು ಪಟ್ಟಿ ಧರಿಸಿ ದಿಢೀರ್ ಪ್ರತಿಭಟನಾ ಮೆರವಣಿಗೆ ಹೊರಟರು. ಗಾಂಧಿ ಬಜಾರ್, ಶಿವಪ್ಪನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ಬಿಎಚ್ ರಸ್ತೆ, ಅಶೋಕ ವೃತ್ತದ ಮೂಲಕ ಜಿಲ್ಲಾ ರಕ್ಷಣಾಧಿಕಾರಿ ಕಚೇರಿ ತಲುಪಿ ಎಸ್ಪಿ ಮಿಥುನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ದುಷ್ಕರ್ಮಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಶಿವಮೊಗ್ಗದಲ್ಲಿ ಪದೇ ಪದೇ ವ್ಯಾಪಾರಿಗಳ ಮೇಲೆ ಇಂತಹ ಕೃತ್ಯಗಳು ನಡೀತಾ ಇದ್ದು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತೇಳಿ ಆಗ್ರಹಿಸಿದರು.
ಇಲ್ಲ ಅಂದ್ರೆ 11 ಗಂಟೆಯಿಂದ 6 ಗಂಟೆ.
ನಮ್ಮ ಇಮ್ರಾನ್ ಸಾಹೇಬ್ರ ಮೇನ್.
ನಮ್ಮ ಅಣ್ಣ 6 ಗಂಟೆ ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಒಂದು 4 ಜನ ಬಂದು ಕೇಳ್ತಾರೆ ಫ್ಯಾನ್ ರಿಪೇರಿ ಮಾಡಬೇಕು ಅಂತ. ಅದಕ್ಕೆ ನಮ್ಮಣ್ಣ ಆ ಕಡೆ ಹೋಗಿ ಅಂತ ಅಂದರು. ಅಲ್ಲಿ ಅಂಗಡಿ ಕ್ಲೋಸ್ ಇದ್ದಿದ್ದ ಕಡೆಯಿಂದ ಮತ್ತೆ ಬರ್ತಾರೆ ರಿಟರ್ನು. ಅವ್ರು ಬಂದಿದ್ದ ಕೂಡಲೇ ಬೈಕೊಂಡು ಬರ್ತಾ ಇರ್ತಾರೆ. ಬೈಕೊಂಡು ಬಂದಿದ್ದ ಕೂಡಲೇ ಒಂದೇ ಸತಿ ಏನು ಮಾಡ್ತಾರೆ, ನಮ್ಮ ಅಣ್ಣ ಕೇಳ್ತಾನೆ ಏನಾಯ್ತು ಏನಾಯ್ತು. ಅವರು ಇದಕ್ಕಿದ್ದಂಗೆ 4 ಜನನೂ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ ಕೂಡಲೇ ಒಬ್ಬನ ಹತ್ರ ಚಾಕು ಇರುತ್ತೆ. ಚಾಕುನಿಂದ ನಮ್ಮ ಅಣ್ಣಂಗೆ ಕಾಲಿಗೆ ಮತ್ತು ಕೈಗೆ ಹಾಕ್ತಾರೆ. ಸಾಯಿಸೋ ಪ್ರಯತ್ನ ಎಲ್ಲ ಮಾಡಿದ್ರು. ಅದು ಜನ ಎಲ್ಲ ಇದ್ದರು, ಎಲ್ಲ ಇದು ಮಾಡಿದ್ರು. ಆಮೇಲೆ ನಾವು ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಮೇಲೆ SP ಸಾಹೇಬರು ಮತ್ತು ನಮ್ಮ DSP ಸಾಹೇಬರು ಮತ್ತು ಸರ್ಕಲ್ ಸಾಹೇಬರು ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಮಗೆ ಎಲ್ಲರೂ ಹೇಳಿದ್ದಾರೆ, ಒಬ್ರಿಗೆ ಹಾಗೆ ನಾವು ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ, 3 ಜನಗೂ ನಾವು ಹಿಡಿತೀವಿ ಅಂತ ನಮಗೆ ಹೇಳಿದ್ದಾರೆ. ಅವ್ರ ಕಡೆಯಿಂದನೂ ನಮಗೆ ಒಳ್ಳೆ ಬೆಂಬಲ ಇದೆ. ನಮ್ಮ ವರ್ತಕರ ಸಂಘದಿಂದ ಎಲ್ಲರಿಂದ ನಮಗೆ ಒಳ್ಳೆ ಬೆಂಬಲ ಸಿಕ್ಕಿದೆ. ನಮ್ಮ ಎಲ್ಲರ ಪ್ರೀತಿನೂ ನಮಗೆ ಸಿಕ್ಕಿದೆ. ಅದೇ ನಮ್ಮ ನಮಸ್ಕಾರಗಳು.
ಅಂದ್ರೆ ಕ್ರಮ ಕೈಗೊಳ್ಬೇಕು ಅಂತ.
ಕ್ರಮ ಕೈಗೊಳ್ಳಬೇಕು ಅಂತ ನಾವು ವಿನಂತಿ ಮಾಡ್ತೀವಿ. ಈಗ ನಮ್ಮ ಅಣ್ಣ ಪರವಾಗಿಲ್ಲ, ಆರಾಮಿದ್ದಾರೆ. ಹಾಂ, ಆಸ್ಪತ್ರೆಯಲ್ಲಿದ್ದಾರೆ, ಅಶೋಕ್ ಸಂಜೀವನಿಯಲ್ಲಿದ್ದಾರೆ.
ಗಾಯ ತುಂಬಾ ಗಾಯ ಆಗಿದೆಯಾ?
ಕಾಲಿಗೆ ಮತ್ತು ಕೈಗೆ ಹೊಲಿಗೆ ಎಲ್ಲ ಆಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಉತ್ತಮ್ ಕುಮಾರ್ ಅಂತ.
ಬನ್ನಿ.
ಎಲ್ಲರೂ ಬಂದ್ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ ನಮ್ಮ ಹಿರಾರಾಮ್ ಕಚೇರಿ ಅಂಗಡಿಯವರಿಗೆ ಚಾಕು ಹಾಕಿದೆ. SP ಸಾಹೇಬರು ಹೇಳಿದೆ, ಈ ವಾರಲ್ಲಿ ನಾನು ಅವ್ರಿಗೆ ಇಟ್ಕೊಳ್ತೀನಿ. ಅವ್ರಿಗೆ ಇಟ್ಕೊಂಡು ಬಂದ ಸಮಾಜಕ್ಕೆ ತೋರಿಸಿಲ್ಲ, ಸೋಮವಾರ ಮತ್ತೆ ಮೆರವಣಿಗೆ ಮಾಡ್ತೀನಿ. ನಮಸ್ಕಾರ.
ಅಲ್ಲ ಅಲ್ಲ, ಏನ್ ಮನವಿ ಸಲ್ಲಿಸಿದ್ರಿ ನೀವು? ಏನು ನಿಮ್ ಬೇಡಿಕೆಗಳೇನಿತ್ತು?
ನಿಮ್ಮ ಬೇಡಿಕೆಗಳೇನಿತ್ತು? ಡಿಮ್ಯಾಂಡ್ಸ್?
ಡಿಮ್ಯಾಂಡ್ ಅವರು ಹಾಂ,
ಸರ್,
ನಮ್ಮ ಇವ್ರಿಗೆ ಇಟ್ಕೊಳ್ಬೇಕು ಮತ್ತು ಅದೇ ಮಾರ್ಕೆಟ್ಲಿ ಗಲಾಟೆ ಆಗಬಾರ್ದು ಬಿಸ್ನೆಸ್ ಅವ್ರಿಗೆ. ಅದೇ ಆ ಥರ ಆಗಿದೆ, ನಮ್ಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.
ಸರ್, ಅಮಾಯಕರಿಗೆ.
ಹಾಂ
ನಿಮ್ಮ ಹೆಸರು ಸರ್?
ಹಾಂ,
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಭವರ್ಲಾಲ್ ಭಾತಿ.
Thank you sir.
ನಿನ್ನೆ ದಿವಸ ಒಂದು ಹಗರಣ ಆಗಿದೆ. ಆ ಹಗರಣದಲ್ಲಿ 3-4 ಜನ ಒಂದು ಬೈಕ್ನಲ್ಲಿ ಕೂತ್ಕೊಂಡು ಗಾಂಧಿ ಬಜಾರಿಗೆ ಬಂದು ಗಾಂಧಿ ಬಜಾರ್ನಲ್ಲಿ ಒಬ್ಬ ವ್ಯಕ್ತಿ ಕೇಳಿದ್ದಾರೆ, ನಾನೇನೋ ಒಂದು ಖರೀದಿ ಮಾಡಬೇಕು, ಅಂಗಡಿ ಎಲ್ಲಿದೆ ಅಂತೇಳಿ. ಅವರು ಪಾಪ ಅವ್ರು ಹೇಳಿದ್ದಾರೆ, ಇಂಥ ಕಡೆ ಹೋಗಿ ಅಲ್ಲಿ ಒಳ್ಳೆ ಐಟಮ್ ಸಿಗುತ್ತೆ ಅಂತೇಳಿ. ಅಲ್ಲಿ ಹೋದಾಗ ಆ ಅಂಗಡಿ ಬಾಗ್ಲಾಕಿತ್ತು. ಬಾಗ್ಲಾಕಿದಾಗ ಇವರು ವಾಪಸ್ ಬಂದು ಪೂರಾ ರ್ಯಾಶಲ್ಲಿ ಬಂದು ಅವರಿಗೆ ಫಸ್ಟ್ ಹೊಡೆದಿದ್ದಾರೆ. ಹೊಡೆದಿರೋ ಜೊತೆಯಲ್ಲಿ ಅವರಿಗೆ ಜಗಳ ಆಗಿದೆ. ಜಗಳ ಆದ ನಂತರ ಇವ್ರು ಏನು ಮಾಡಿದ್ದಾರೆ, ಚಾಕು ತಗೊಂಡು ಅವ್ರಿಗೆ ಹಾಕಿದ್ದಾರೆ. ಒಂದು ಕೈಗೆ ಹಾಕಿದ್ದಾರೆ, ಮತ್ತೊಂದು ಕಾಲಿಗೆ ಹಾಕಿದ್ದಾರೆ. ಎರಡು ಕಡೆ ಈಗಾಗಲೇ ಹೊಲಿಗೆ ಹಾಕಿದ್ದಾರೆ ಅವರಿಗೆ. ಈ ರೀತಿ ಹಗರಣಗಳು ಇತ್ತೀಚಿನ ದಿನಗಳಲ್ಲಿ ಗಾಂಧಿ ಬಜಾರಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಈಗಾಗಲೇ ನಾವು SP ಸಾಹೇಬರ ಹತ್ರ ಆಗಿರ್ಬೋದು, DC ಸಾಹೇಬ್ರ ಹತ್ರ ಆಗಿರ್ಬೋದು, ಕಮಿಷನರ್ ಹತ್ರ ಆಗಿರ್ಬೋದು, ಈಗ ಸುಮಾರು 3-4 ರೌಂಡ್ ಮೀಟಿಂಗ್ ನಾವು ಮಾಡಿದ್ವಿ. ಗಾಂಧಿ ಬಜಾರಲ್ಲಿ ಏನಾದರೂ ಮಾಡಿ ಒಂದು ವ್ಯವಸ್ಥೆ ನೀವು ಮಾಡಬೇಕು ಅಂತೇಳಿ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತ ಹೇಳಿದರೆ, ಗಾಂಧಿ ಬಜಾರಲ್ಲಿ ಇವತ್ತು ಸಂಖ್ಯೆ ಜಾಸ್ತಿ ಆಗಿರೋ ಜೊತೆಯಲ್ಲಿ ವ್ಯಾಪಾರಸ್ಥರು ಜಾಸ್ತಿ ಆಗಿರೋ ಜೊತೆಯಲ್ಲಿ ವೆಹಿಕಲ್ಗಳು ಜಾಸ್ತಿ ಆಗಿದ್ದಾವೆ. ಅಲ್ಲಿ ಓಡಾಡೋದಕ್ಕೂ ಸಹ ತೊಂದರೆ, ವ್ಯಾಪಾರ ಗಿರಾಕಿಗಳು ಬರೋದು ಭಾಳ ಕಡಿಮೆ ಮಾಡ್ಕೊತ ಇದ್ದಾರೆ. ಯಾಕೆ ಅಂತೇಳಿ ಇಲ್ಲಿ ಜಾಗನೇ ಇರೋದಿಲ್ಲ, ಬೇರೆ ಕಡೆ ಹೋಗೋಣಪ್ಪ ಅಂತೇಳಿ. ಈ ಒಂದು ಪರಿಸ್ಥಿತಿ ಒಳಗೆ ನಾವು ಶಾಂತ ರೀತಿಯಿಂದ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ರು ಸಹಿತ ನಮ್ಮ ವ್ಯಾಪಾರಸ್ಥರ ಮೇಲೆ ಇವರು ಗೂಂಡಾಗಿರಿ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ಲೆವೆಲಲ್ಲಿ ಇವತ್ತು ಶಿವಮೊಗ್ಗ ಹೋಗ್ತಾ ಇದೆ. ಇದನ್ನ ನಾವು ಕಡಾಖಂಡಿತವಾಗಿ ಇಡೀ ನಮ್ಮ ಶಿವಮೊಗ್ಗ ನಗರದ ವರ್ತಕರು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಈ ರೀತಿ ಮುಂದೆ ಆಗಬಾರ್ದು ಅಂತೇಳಿ ಈಗಾಗಲೇ ನಾವು DC ಅವರಿಗೆ ಮನವಿ ಕೊಟ್ಟಿದ್ದೇವೆ, SP ಅವರಿಗೆ. ಅದರಲ್ಲಿ ನಾವು ಡೀಟೇಲ್ ಎಲ್ಲ ಕೊಟ್ಟಿದ್ದೇವೆ, ಯಾವ ರೀತಿ ಏನೇನಾಗಿದೆ. ಆ 4 ಜನಕ್ಕೆ ನೀವು ಕಠಿಣವಾದಂಥ ಶಿಕ್ಷೆ ಕೊಡಬೇಕು, ತಕ್ಷಣ ಅವರಿಗೆ ಅರೆಸ್ಟ್ ಮಾಡಬೇಕು ಅಂತೇಳಿ. ಈಗಾಗಲೇ ಒಬ್ಬನು ಸಿಕ್ಕಿದ್ದಾನೆ, ಇನ್ನು 3 ಜನ ಸಿಗಬೇಕಾಗಿದೆ. ಕೋಟೆ ಗಂಗೂರ್ನವರಂತೆ ಅವರು, ಅವರನ್ನು ಇವರು ಸದೆ ಬಡಿತೀವಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಈಗಾಗಲೇ SP ಸಾಹೇಬರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಈ ರೀತಿ ಆಗದೇ ಇದ್ದಾಗೆ ಈಗಾಗಲೇ ನಾವು ಕಾರ್ಪೊರೇಷನ್ ಕಮಿಷನರಿಗೆ, DC ಅವರಿಗೆ, SP ಅವರಿಗೆ ನಾವು ಇಡೀ ನಮ್ಮ ಶಿವಮೊಗ್ಗ ನಗರದ ಎಲ್ಲ ವರ್ತಕರಿಗೆ ಸೇರಿ ಒಂದು ಬೃಹತ್ ಒಂದು ಸಭೆಯನ್ನು ಮಾಡೋದಕ್ಕೆ ಈಗಾಗಲೇ ಆಯೋಜನೆ ಹಮ್ಮಿಕೊಳ್ಬೇಕು ಅಂತ ಇದ್ದೇವೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಮತ್ತೆ